ಜೈ ಶ್ರೀರಾಮ್. ಪಂಚೀಕರಣದ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗಾಯತ್ರಿ ದೇವಿ.
ಹಾಂ, ಗಾಯತ್ರಿ ದೇವಿ.
ಹಾಂ, ಗಾಯತ್ರಿ ದೇವಿ.
ಗಾಯತ್ರಿ ದೇವಿ ಪಂಚೀಕರಣ.
ಹಾಂ, ಗಾಯತ್ರಿ ದೇವಿ ವಾಸುದೇವರಾವ್.
ಹಾಂ, ಪಂಚೀಕರಣ ಗಾಯತ್ರಿ ಅಂತ ಹೇಳಿ ತಮ್ಮನ್ನು ಅಭಿಮಾನದಿಂದ ಎಲ್ಲರೂ ಕರೀತಾರಲ್ವಾ?
ಖಂಡಿತ ವಾದಿರಾಜರ ಅನುಗ್ರಹ.
ಅದೆಲ್ಲ ವಾದಿರಾಜರ ಅನುಗ್ರಹದಿಂದ ಸಾಧ್ಯ.
ಹೌದು.
ಚಪ್ಪಾಳೆ. ಹಾಂ, ವಾದಿರಾಜರ ಅನುಗ್ರಹದಿಂದ ನೀವು ಪಂಚೀಕರಣವನ್ನು ನಿಮ್ಮ ಸಂಘದವರಿಗೆ ಅಷ್ಟು ಅಲ್ದಂಗೆ ಮತ್ತೆ ಎಲ್ಲೆಲ್ಲಿ ತಾವು ಹೇಳಿದ್ದೀರಿ ಅದನ್ನು?
ಹ್ಞೂ. ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ, ನನಗೆ ಯಾರು ಸಿಗ್ತಾರೋ, ಯಾರು ಸ್ವಲ್ಪ ಆತ್ಮೀಯರಾಗ್ತಾರೋ, ಯಾರು ಸ್ವಲ್ಪ ದೇವರಲ್ಲಿ ಭಕ್ತಿ ಇಡ್ತಾರೋ, ಯಾರು ವಾದಿರಾಜರ ಬಗ್ಗೆ ನಂಬಿಕೆ ಇದೆಯೋ ಅವ್ರಿಗೆಲ್ಲ ಹೇಳಿದ್ದೀನಿ, ನೂರಾರು ಜನಕ್ಕೆ.
ಹಾಂ, ಓಕೆ. ಹ್ಞೂ, ಹಾಂ, ಹ್ಞೂ ಹ್ಞೂ ಹೇಳಿದ್ದೀರಿ. ಹಾಂ, ವಾದಿರಾಜರ ಅನುಗ್ರಹ ತಮ್ಮ ಮೇಲೆ ಸ ಖಂಡಿತ ಇದೆ.
ಖಂಡಿತ ವಿದ್ಯಾಪೀಠಕ್ಕೆ ಹೋದರೆ ಸಾಕು, ಪಕ್ಕದಲ್ಲಿ ಕೂತ್ಕೊಂಡಿರ್ತಾರೆ.
ಹ್ಞೂ, ಯಾಕೆಂದರೆ ಅದು ಭಾಳ ಟಫ್ ಸಬ್ಜೆಕ್ಟು.
ಹ್ಞೂ, ಹೌದು.
ಹ್ಞೂ, ಪಂಚೀಕರಣ ಸೃಷ್ಟಿ ಪ್ರಕರಣನ ಇದಾಗತ್ತೆ, ಆಮೇಲೆ ಹರಿಕಥಾಂಸಾರದ ಒಂದು ಇದನ್ನು ಒಳಗೊಳ್ಳುತ್ತದು.
ನೀವು ಹ್ಞೂ
ಇಂಥ ಒಂದು ದೊಡ್ಡ ಒಂದು ಕೃತಿ ವಾದಿರಾಜರದು ಪಂಚೀಕರಣ. ಅವರ ಅನುಗ್ರಹ ಬೇಕು.
ಅದನ್ನು ಹೌದು, ಕಾಯಿಗಳೆಲ್ಲ ಮಾಡಿ ಸುಮಾರು ಜನಕ್ಕೆ ಎಲ್ಲರಿಗೂ ಹಂಚಿದ್ದೀವಿ.
ಹಾಂ, ಆ ಕಾಯಿಗಳನ್ನು ನೀವು ಎದರಿಂದ ಮಾಡ್ತೀರಿ?
ನಾವು ಗೋಪಿ ಇದರಿಂದ ಗೋಪಿಚಂದನ ಗೋಪಿಚಂದನದಿಂದ ನೆನೆಸ್ಬಿಟ್ಟು ನಮ್ಮನೇಲೇ ಒಂದು ಮ್ಯಾನುಫ್ಯಾಕ್ಚರ್ ಅಂದ್ಕೊಳ್ಳಿ.
ಗೋಪಿಚಂದನದಿಂದ ಮಾಡ್ತೀರಿ. ಹಾಂ ಹಾಂ ಹಾಂ, ಓಕೆ ಓಕೆ.
ನಮ್ಮ ಮೊಮ್ಮಕ್ಕಳು ಕೂಡ ಅಜ್ಜಿ ಇಲ್ಲಿ ಪೃಥ್ವಿ ಬಿದ್ದಿದೆ, ಅಜ್ಜಿ ಇಲ್ಲಿ ಆಕಾಶ ಬಿದ್ದಿದೆ ತಗೋ ಅಂತ ಕೊಡ್ತಾ ಇದ್ದಾರೆ.
ಹಾಂ, ಹ್ಞೂ, ಹಾಂ, ಅಷ್ಟು ರೂಢಿ ಆಗ್ಬಿಟ್ಟಿದೆ.
ಹೌದು, ಅಷ್ಟು ಭಗವಂತನ ದಯ, ವಾದಿರಾಜರ ದಯ.
ಅಷ್ಟು ನೀವು ಮೊದಲಿಂದ ಮಾಡ್ತಾ ಇದ್ದೀರಿ. ಓಕೆ, ಅದಕ್ಕೆ ತಮಗೆ ಪಂಚೀಕರಣದಲ್ಲಿ ಪ್ರಶ್ನೆಗಳು ಆಯಿತಾ?
ಹ್ಞೂ, ಆಯಿತು ಆಯಿತು
ಓಕೆ, ಹ್ಞೂ, ಪ್ರ ಬರಲ ನಾನು ಪ್ರಶ್ನೆಗೆ?
ಆಯಿತು.
ಪರಬ್ರಹ್ಮನು ರಾತ್ರಿಯ ಕಾಲದಲ್ಲಿ ಎಷ್ಟು ಗಂಟೆ ಸಮಯ ಲಕ್ಷ್ಮೀದೇವಿಯೊಡನೆ ಪೌಡಿಸುತ್ತಾನೆ? ಎಷ್ಟು ಗಂಟೆಯ ಸಮಯ?
ಎಷ್ಟು ಗಂಟೆ? ಬ್ರಹ್ಮಕಲ್ಪದಲ್ಲಿ ಪರಮಾತ್ಮನು ಬ್ರಹ್ಮಕಲ್ಪ ಆದ ಮೇಲೆ ಆ ಪ್ರಳಯ ಕಾಲದಲ್ಲಿ ಹತ್ತೂವರೆ ಗಂಟೆ ಕಾಲ ಪವಡಿಸಿರುತ್ತಾರೆ ಪವಡಿಸಿರುತ್ತಾರೆ.
ಹ್ಞೂ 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 ಹತ್ತೂವರೆ ಗಂಟೆ ಕಾಲ ಪೌಡಿಸುತ್ತಾನೆ. ಚಪ್ಪಾಳೆ. ಸರಿಯಾದ ಉತ್ತರ. ಇದರಲ್ಲಿ ನೋಡ್ರಿ, ಆಲದೆಲೆಯ ಮೇಲೆ ಮಲಗಿದ ಹರಿಸತಿಯ ಮೊರೆ ಆಲಿಸಿ, ಆಲದೆಲೆಯ ಮೇಲೆ ಮಲಗಿದ ಹರಿಸತಿಯ ಮೊರೆ ಆಲಿಸಿ, ಸೃಷ್ಟಿ ಕಾರ್ಯವ ಮಾಡಲೋ ಸುಗ ತನ್ನನೇ ತಾ ತೊಡಗಿಸಿ, ಸಾಧನೆಗೋ ಸುಗ ಜೀವರಾಶಿಗೆ ಬ್ರಹ್ಮಾಂಡ ಮಂಟಪ ರಚಿಸಲು, ತತ್ವಪತಿಗಳ ಸೃಷ್ಟಿ ಕಾರ್ಯವ ತಾನೇ ಮೊದಲು ಮಾಡಿದ. ಸೃಷ್ಟಿ ಆಗಲಿ ಸ್ಥಿತಿಯು ಇರಲಿ ಪ್ರಳಯ ಕಾರ್ಯವು ನಡೆಯಲಿ, ಹರಿಯ ಇಚ್ಛೆಗೆ ಅನಂತ ಜೀವರು ಹುಟ್ಟಿ ಬೆಳೆದು ನಶಿಸಲಿ. ಈ ಒಂದು ಕಾರ್ಯ, ಪಂಚೀಕರಣ ಕಾರ್ಯ, ಸೃಷ್ಟಿ ಕಾರ್ಯ ಹೇಗೆ ಲೀಲಾಜಾಲವಾಗಿ ಪರಮಾತ್ಮ ನಡೆಸ್ತಾನೆ ಅಂತ ಅನ್ನೋದು ಭಾಳ ಖುಷಿ ಆಗತ್ತಲ್ವಾ?
ಹೌದು. ಹ್ಞೂ. ಹೌದು ಹೌದು, ತುಂಬ ಖುಷಿ ಆಗುತ್ತೆ.
ಸಂತೋಷ ಆಗುತ್ತೆ. ಓಕೆ ಓಕೆ ಈಗ ಎರಡನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಜೀವನಿಗೆ ಚೇತನಗಳ ಲಕ್ಷಣವಿದ್ದರೂ ಕೂಡ ಜೀವನಿಗೆ ಚೇತನಗಳ ಲಕ್ಷಣವಿದ್ದರೂ ಕೂಡ ಅವರು ಏನು ಮಾಡಲು ಅಸಮರ್ಥರಾಗಿದ್ದಾರೆ?
ಅವರು ಸ್ವತಂತ್ರವಾಗಿ ಕರ್ಮಗಳನ್ನು ಮಾಡಲು ಅಸಮರ್ಥರಾಗಿದ್ದಾರೆ.
ಸರಿಯಾದ ಉತ್ತರ. ಯಾಕೆಂದ್ರೆ ನೋಡ್ರಿ, ಎಲ್ಲ ಇರುತ್ತೆ, ಎಲ್ಲ ಲಕ್ಷಣಗಳು ಇರ್ತವೆ, ಆದರೆ ಸ್ವತಂತ್ರವಾಗಿ ಯಾವ ಒಂದು ಕೆಲಸವನ್ನು ನಾವು ಕರ ಕರ್ಮವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದರೆ ಸರಿಯಾದ ಉತ್ತರ.
ಹೌದು, ಏನು ಮಾಡೋದಕ್ಕೆ ಆಗಲ್ಲ.
ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಇಲ್ಲಿ ಪಂಚೀಕರಣ, ಇದು ಪಂಚೀಕರಣ, ಅದಕ್ಕೆ ಐದು ಪ್ರಶ್ನೆಗಳಿಗೆ ತಾವು ಉತ್ತರವನ್ನು ಹೇಳಬೇಕು.
ಹೌದು.
ಓಕೆ. ಲಿಂಗ ದೇಹದಿಂದ ಕೂಡಿದ ಜೀವನ್ಮುಕ್ತರು, ಲಿಂಗ ದೇಹದಿಂದ ಕೂಡಿದ ಜೀವನ್ಮುಕ್ತರು ಯಾವುದರಿಂದ ಹೊರಗೆ ಇರುವ ವೈಕುಂಠ ಪ್ರದೇಶದೊಳಗೆ ಬಂದು ವೈಕುಂಠಾಧಿಪತಿಯ ದರ್ಶನಾದಿಗಳನ್ನು ಪಡೆದು ಮತ್ತೆ ಸತ್ಯಲೋಕಾದಿಗಳಿಗೆ ತೆರಳುತ್ತಾರೆ? ಬಂತ ಪ್ರಶ್ನೆ ಇದಕ್ಕೆ?
ಹ್ಞೂ, ಹಾಂ, ಗೊತ್ತಾಯಿತು.
ಹ್ಮ್ ಹ್ಮ್ ಹಾ ಹಾ ಹಾ
ಪರಮ ಪವಿತ್ರವಾದ ವಿರಜಾ ನದಿಯ ಹೊರಗೆ ಬಂದು ಸತ್ಯಲೋಕಕ್ಕೆ ಹೋಗುತ್ತಾರೆ.
ಹಾ ವಿರಜಾ ನದಿಯಿಂದ ಹೊರಗೆ ಇರುವ ಹಾ ಎಲ್ಲಿ?
ವಿರಜಾ ನದಿಯಿಂದ ಹೊರಗೆ ಬಂದು ಇದು ವೈಕುಂಠಾದಿ ದೇ ಪ್ರದೇಶಗಳಿಗೆ ಹೋಗಿ ವೈಕುಂಠಾದಿ ಪ್ರದೇಶಗಳಿಗೆ ಹೋಗಿ ವೈಕುಂಠಪತಿಯನ್ನು ದರ್ಶನ ಮಾಡಿಕೊಂಡು ಮತ್ತೆ ಅವರು ಸತ್ಯಾದಿ ಲೋಕಗಳಿಗೆ ತೆರಳುತ್ತಾರೆ.
ಹಾ ಹಾ ಕರೆಕ್ಟ್. ಹಾ ಹಾ ದರ್ಶನ ಮಾಡಿಕೊಂಡು ತೆರಳುತ್ತಾರೆ. ಸರಿಯಾದ ಉತ್ತರ. ನೋಡ್ರಿ, ಇದು ಪ್ರಶ್ನೆ. ನಾನು ಇನ್ನೊಂದ್ಸತಿ ಪ್ರಶ್ನೆ ಮತ್ತು ಉತ್ತರ ಹೇಳ್ಬಿಡ್ತೀನಿ. ಆ ಲಿಂಗ ದೇಹದಿಂದ ಕೂಡಿದ ಜೀವನ್ಮುಕ್ತರು ಯಾವುದರಿಂದ ಹೊರಗೆ ಇರುವ ವೈಕುಂಠ ಪ್ರದೇಶದೊಳಗೆ ಬಂದು ವೈಕುಂಠಾಧಿಪತಿಯ ದರ್ಶನಾದಿಗಳನ್ನು ಪಡೆದು ಮತ್ತೆ ಸತ್ಯಲೋಕಾದಿಗಳಿಗೆ ತೆರಳುತ್ತಾರೆ ಅಂತ ಇದು ಪ್ರಶ್ನೆ. ಇದಕ್ಕೆ ಉತ್ತರ ಏನೆಂದರೆ ಹೇಳಿದ್ರು ಇವರು, ಕರೆಕ್ಟಾಗಿ ಹೇಳಿದ್ರು. ಪವಿತ್ರವಾದ ವಿರಜಾ ನದಿಯಿಂದ ಹೊರಗೆ ಇರುವ ಹೊರಗೆ ಇರುವ ವೈಕುಂಠ ಪ್ರದೇಶದೊಳಗೆ ಬಂದು ವೈಕುಂಠಾಧಿಪತಿಯ ದರ್ಶನವನ್ನು ಪಡೆದು ನಂತರ ಏನು ಮಾಡ್ತಾರೆ?
ಮಾಡಿ ಮಾಡಿ ಮತ್ತೆ ಸತ್ಯಲೋಕಾದಿಗಳಿಗೆ ತೆರಳುತ್ತಾರೆ.
ಸತ್ಯಲೋಕಾದಿಗಳಿಗೆ ತೆರಳುತ್ತಾರೆ.
ಅಮುಕ್ತ ವೈಕುಂಠ ಪ್ರದೇಶ.
ಅಮುಕ್ತ ವೈಕುಂಠ.
ಅಮುಕ್ತ ವೈಕುಂಠ ಪ್ರದೇಶ. ಈಗ ತಮಗೆ ನಾಲ್ಕನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಆತ್ಮಸೃಷ್ಟಿ ವಿವರಿಸಿರಿ. ಆತ್ಮಸೃಷ್ಟಿ ಅಂದ್ರೆ ಏನು ವಿವರಣೆ ಮಾಡಿ.
ಪರಮಾತ್ಮನು ತನ್ನ ಮೂಲ ರೂಪದಿಂದ ವಿವಿಧ ರೂಪಗಳನ್ನು ಸೃಷ್ಟಿ ಮಾಡುತ್ತಾರೆ ತನಗೆ ತಾನೇ.
ಹಾ ಹಾ ತನಗೆ ತಾನೇ.
ಹ್ಞೂ ಮೂಲ ರೂಪದಿಂದ ಪರಮಾತ್ಮನು ಮೂಲ ರೂಪದಿಂದ ವಿವಿಧ ರೂಪಗಳನ್ನು ತನ್ನಲ್ಲಿ ಸೃಷ್ಟಿ ಮಾಡಿ ಸ್ವತಃ ತಾನೇ.
ಹಾ ಹಾ ಹ್ಮ್ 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 ಸ್ವತಃ ತಾನೇ ಆತ್ಮಸೃಷ್ಟಿ ಅಂತ ಅಂತಾರೆ ಇದಕ್ಕೆ.
ಹೌದು. ಹ್ಞೂ.
ಸರಿಯಾದ ಉತ್ತರ.
ಅಂದರೆ ಪರಮಾತ್ಮನು ಸ್ವತಃ ತಾನೇ ಮೂಲ ರೂಪದಿಂದ ವಿವಿಧ ರೂಪಗಳನ್ನು ತಾಳುವುದು ಆತ್ಮಸೃಷ್ಟಿ ಅಷ್ಟೇ.
ಮೂಲ ರೂಪದಿಂದ ವಿವಿಧ ರೂಪಗಳನ್ನು ವ್ಯಕ್ತ ಮಾಡುತ್ತಾರೆ. ಹ್ಞೂ
ಅವಂದೇ ಅದು, ಅವಂದೇ ರೂಪಗಳು. ರಾಮ, ಕೃಷ್ಣ, ಏನು ಬೇಕಾದಷ್ಟು ಅವನ ರೂಪಗಳನ್ನು, ನರಸಿಂಹ, ಗೋವಿಂದ, ಅಚ್ಯುತ ಎಲ್ಲ ಬರ್ತಾವಲ್ಲ, ಎಲ್ಲ ರೂಪಗಳನ್ನು ಅವನೇನು ಮಾಡ್ತಾನೆ,
ಅವತಾರ ರೂಪಗಳು,
ವ್ಯೂಹ ರೂಪಗಳು,
ವಿವಿಧ ವ್ಯೂಹ ರೂಪಗಳು ಎಲ್ಲಗಳನ್ನು
ವ್ಯೂಹ ರೂಪ, ವಿವಿಧ ರೂಪಗಳು.
ವ್ಯೂಹ ರೂಪಗಳು.
ಕೂಡ.
ಹ್ಞೂ
ಆಯಿತು, ಓಕೆ ಓಕೆ. ಇಷ್ಟನ್ನೆಲ್ಲ ಅವನು ಮಾಡ್ತಾನೆ ಅಂತ, ಅದು ತನ್ನ ಸ್ವತಃ ತನ್ನ ರೂಪದಿಂದ. ಓಕೆ, ಹಾಂ ಹಾಂ.
ತನ್ನ ರೂಪದಿಂದ, ಮೂಲ ರೂಪದಿಂದ.
ಇನ್ನು ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ. ಹಾಂ, ಘ್ರಾಣಾಭಿಮಾನಿ ಮೂಗು ಜ್ಞಾನೇಂದ್ರಿಯ ಅಂತರ್ಗತ ಭಗವದ್ ರೂಪ ಸ್ಮರಣೆ ಮಾಡಿರಿ.
ಹ್ಞೂ
ಇಲ್ಲಿ ನೀವು ಮಾಡಬೇಕು.
ಹ್ಞೂ
ಪ್ರಾಣ ಘ್ರಾಣ ಅಭಿಮಾನಿ ಮೂಗು ಜ್ಞಾನೇಂದ್ರಿಯದ ಅಂತರ್ಗತ ಭಗವದ್ ರೂಪ ಸ್ಮರಣೆಯನ್ನು ಮಾಡೋದು ಹೇಗೆ?
ಹ್ಞೂ ಮೋ ಹ್ಞೂ ಈ ಪಂಚ ಜ್ಞಾನೇಂದ್ರಿಯಗಳಲ್ಲಿ ಕೊನೆಯದಾಗಿ ಬರುತ್ತೆ ಘ್ರಾಣೇಂದ್ರಿಯ ಬರುತ್ತೆ.
ಹ್ಞೂ
ಆ ಘ್ರಾಣೇಂದ್ರಿಯಕ್ಕೆ ಐದಕ್ಕೂ ಪಂಚ ಜ್ಞಾನೇಂದ್ರಿಯಕ್ಕೆ ಪಾರ್ವತಿಪತಿ ರುದ್ರದೇವರು ಅಧಿಪತಿಗಳು, ಅಭಿಮಾನಿಗಳು.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಅವರ ನಂತರ ಮುಖ್ಯಪ್ರಾಣದೇವರು ಬರ್ತಾರೆ.
ಹ್ಞೂ
ಈಗ ಅದಕ್ಕೂ ಮುಂಚೆ ಒಂದು ಅಭಿಮಾನಿಗಳಿದ್ದಾರೆ.
ಹಾಂ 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 ಹೌದು, ಹಾಂ
ಅಶ್ವಿನಿಪತಿ, ಅಶ್ವಿನಿ ಪ ಉಷಾಪತಿ ಅಶ್ವಿನಿ ದೇವತಾ ಅಂತರ್ಗತ, ಭಾರತೀಪತಿ ಪಾರ್ವತೀಪತಿ ರುದ್ರಾಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ, ಧನ್ಯಾಪತಿ ಶ್ರೀಧರ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ.
ಹೌದು, ಕರೆಕ್ಟು. ಹಾಂ ಹಾಂ ನಮಃ. ಸರಿಯಾದ ಉತ್ತರ. ಉಷಾಪತಿ ಅಶ್ವಿನಿ ದೇವತಾಂತರ್ಗತ, ಪಾರ್ವತಿಪತಿ ರುದ್ರಾಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ, ಧನ್ಯಾಪತಿ ಶ್ರೀಧರಾಭಿನ್ನ ಶ್ರೀ ಲಕ್ಷ್ಮೀ ಹಯಗ್ರೀವಾಯ ನಮಃ.
ಹಯಗ್ರೀವಾಯ ನಮಃ.
ಯಾಕೆ ಇದನ್ನು ಅಂದರೆ ಎಲ್ಲರೂ ಹೇಳಬೇಕು, ಮಹಾಪುಣ್ಯ ಇದು. ಮ ಇದನ್ನು ಮತ್ತೆ ಮತ್ತೆ ನಾವು ಈ ಲಕ್ಷ್ಮೀ ಹಯಗ್ರೀವಾಯ, ಶ್ರೀ ಲಕ್ಷ್ಮೀ ಹಯಗ್ರೀವಾಯ ನಮಃ ಅನ್ನೋದು ಬಹಳ ಒಂದು ಪುಣ್ಯದ ಒಂದು ಜ್ಞಾನ ಕಾರ್ಯ.
ಹಯಗ್ರೀವಾಯ ಜ್ಞಾನ ಕಾರ್ಯ. ಜ್ಞಾನ.
ಇದನ್ನು ಹೇಳ್ತಾ ಇರಬೇಕು, ಅದರಿಂದ ಬಹಳ ಪುಣ್ಯ ಅಂತ ಹೇಳ್ತಾರೆ. ನೀವು ಬಂದು ಈ ಒಂದು ಪಂಚೀಕರಣ ಸೃಷ್ಟಿ ಪ್ರಕರಣದ ರಸಪ್ರಶ್ನೆ ರಥೋತ್ಸವಕ್ಕೆ ಪಾಲ್ಗೊಂಡಿದ್ದು ನಿಜಕ್ಕೂ ನಮಗೆ ತುಂಬ ಸಂತೋಷ ಆಗಿದೆ.
ಹ್ಞೂ
ನಮ್ಮ ಒಂದು ವಿದ್ಯಾಲಯದ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದೇ ಥರ ನಮಗೂ ಅವಕಾಶಗಳು ಕೊಡ್ತಾರೆ. ನಾವು ಬಹಳ ಸಂತೋಷ. ಭಗವಂತನ ಒಂದು ಈ ಲೀಲೆಗಳನ್ನು ಹೇಳೋದು ಕೇಳೋದು ತುಂಬ ಇಷ್ಟ. ಧನ್ಯವಾದಗಳು.